ಬರ್ತಾ ಇದ್ದೀನಪ್ಪ.
ಅದೇ ಇದೀವಿ ಈಗ ದಾಬಸ್ಪೇಟೆ ಬಿಟ್ಟಿದ್ವಿ.
ದಾಬಸ್ಪೇಟೆ ಬಿಟ್ಟಿದ್ದೀರಾ?
ಓ.
ನಾನು ನಿನಗೆಲ್ಲ ಒಳ್ಳೇದು ಮಾಡ್ಬೇಕಾದ್ರೆ ನೀನು ಯಾಕಪ್ಪ ನನಗೊಂದು ಫೋನೇ ಮಾಡಲ್ಲ?
ಓ.
ನಾನು ನಿನಗೋಸ್ಕರ ಎಲ್ಲ ಒಳ್ಳೇದು ಮಾಡ್ತೀನಿ ಅಲ್ವಾ?
ಓ.
ನೀನು ಯಾಕಪ್ಪ ಒಂದು ಫೋನ್ ಮಾಡಲ್ಲ ನನಗೆ?
ಈಗ ಮಾಡಿರಲ್ರ?
ಯಾವಾಗ?
ಈಗ ಯಾರೋ ಮಾಡಿದ್ರಲ್ಲ, ರೆಡ್ ಅಕ್ಷರ ಕಾಣ್ತದೆ, ಅದಕ್ಕೆ ಮಾಡಿದೆ.
ಹೌದಾ?
ಹಾ.
ನಿನ್ನ ಕಷ್ಟದಲ್ಲಿ ಒಂದು ಮಿಷ್ಟದಲ್ಲಿ ವಿಚಾರದಲ್ಲಿ ನಿನ್ನ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿಕೊಂಡು ನಿನಗೆ ಒಳ್ಳೇದಾಗಬೇಕಲ್ಲ ಅಂತ ಹೇಳ್ಕೊಂಡು ನಾನು ರಾತ್ರಿ ಎಲ್ಲ ಹಗಲು ರಾತ್ರಿ ಶಿವರಾತ್ರಿ ಪ್ರಯುಕ್ತ ನಿನಗೆ ಪೂಜೆ ಎಲ್ಲ ಮಾಡಿದ್ದೀನಲ್ಲಪ್ಪ ನಿನ್ನ ಹೆಸರ ಮೇಲೆ.
ಒಮ್ಮೆ ಪೂಜೆ ಮಾಡ್ತಾ ಇದ್ದೀರಾ?
ಪೂಜೆ ಮಾಡಿದ್ದೀನಿ.
ಯಾವ್ಯಾವ ಪೂಜೆ ಮಾಡಿದ್ರಾ?
ಆ?
ಯಾವ್ಯಾವ ಪೂಜೆ ಮಾಡಿದ್ರಿ ಸ್ವಾಮಿ?
ಎಲ್ಲ ಯಾವ್ದಾವ್ದು ಮಾಡಬೇಕೋ ಎಲ್ಲ ನಿನಗೆ ಆದಷ್ಟು ಬೇಗ.
ಆದ.
ನಿನಗೆ ಆದಷ್ಟು ಬೇಗ ಮರಣ ಬಂದ್ಬಿಟ್ಟಿತ್ತು.
ಹಾ. ಯಾರಿಗೆ?
ನಿನಗೆ.
ನನಗೆ ಮರಣ ಬಂದಿತ್ತ?
ಹ್ಞೂ, ಮರಣ ಬಂದ್ಬಿಟ್ಟಿತ್ತು.
ಹಾ.
ಪೂಜೆ ಎಲ್ಲ ಮಾಡಿ ಅದು ನಿನ್ನ ಒಂದು ತಿಂಗಳು ಮುಂದಕ್ಕೆ ಹಾಕಿದ್ದೀನಿ.
ಪೂಜೆ ಮಾಡಿ ಒಂದು ತಿಂಗಳು ಮುಂದೆ ಹಾಕಿದ್ರಾ?
ಹ್ಞೂ, ಮುಂದಿನ ತಿಂಗಳು 20ನೇ ತಾರೀಕು ಸತ್ತೋಗ್ತೀನಿ ನೀನು.
ನೋಡಿ, ಹೇಳಿ ಸರ್, ಎಲ್ಲ ಪೂಜೆ ಮಾಡಿ ನಂದು ಮರಣ ಮುಂದಕ್ಕೆ ಹಾಕಿದ್ದೀರಾ?
ಮುಂದಿನ ತಿಂಗಳು 20ನೇ ತಾರೀಕಿಗೆ ಸತ್ತೋಗ್ತೀನಿ ನೀನು.
ಹಾ. ನಿಮ್ದು
ಆ?
ಅಲ್ಲ ಸ್ವಾಮಿ, ನಾನು ಕೆಟ್ಟ ಮಾತಾಡ್ಬೇಕಾಗತ್ತಿಲ್ಲ. ನಮ್ಮ ಮಾಡಿ ಫೋನ್ ಆಯ್ತಯ್ಯ, ಆಹಾರ ಮಾಡ್ತಿದೀವಿ ಅದು ಇದು ಅಂತ ಅಂದ್ರೆ ನಮ್ಮನ್ನ ಊಟ ಕಿತ್ತಾಕಿರಿ. ಆ ನಮ್ಮನ್ನ ನೋಡಿ ಎಲ್ಲ ನಾವು ಹೋದ್ವಿ ನೋಡಿ, ಇವಾಗ ಮುಚ್ಚಿ ಹೋಗ್ತಾ ಇದ್ದೀವಿ.
ಹಾ.
ಅಲ್ಲಿ ನನ್ ಮರಣ ಅಂತೀರ. ನಿನ್ನೆ ನಮ್ಮ ಹುಡುಗ ಸತ್ತೋದ, ಮೊನ್ನೆ ದಿನ ಅವ್ರ ಯಾರು ಯಜಮಾನರು ತೀರೋದ್ರು. ಆ
ನೋಡಪ್ಪ,
ನೀವು ಫೋನ್ ಮಾಡೋದೇ ಬೇಡ ಸ್ವಾಮಿ, ನಿಮ್ ನೋಡಿ. ನೀವು ಫೋನಲ್ಲಿ ಮಾಡೋದೇ ಬೇಡ ಸ್ವಾಮಿ, ಖಂಡಿತ ನೋಡಿ ನಮ್ಮನ್ನ ಆಲೆ ಅರ್ಧ ಜೀವ ಮಾಡಾಗಿದ್ರೆ ನನ್ ಗ್ಲೂಕೋಸ್ ಹಾಕ್ಕೊಂಡಿದ್ದೀನಿ.
ಯಾಕಪ್ಪ?
ಎದೆ ಹಿಡ್ಕೊಂಡಂಗಾಗಿ ನೀವು ಎದುರಿಸಿ ಎದುರಿಸಿ ನಾವು ತುಲ್ಲಾಗಿ ಊಟ ಇರ್ತೀರ.
ಹೌದು, ಆರೋಗ್ಯ.
ಆರೋಗ್ಯ ತುಣ್ಣೆ ಉಂಡ್ಕೊಂಡು ಹೋಯ್ತಂದು.
ಅಲ್ಲಪ್ಪ ನರಸಿಂಹರಾಜು,
ಸುಮ್ಮನೆ ಸ್ವಾಮಿ, ಹೆಂಗ್ ಯಾಕೆ ಎದುರಿಸ್ತೀರ ನಮ್ಮನ್ನ?
ಆರೋಗ್ಯವೇ
ಹೆಂಗಸರನ್ನ ಸಹ ಮುಟ್ದಂಗೆ ಆಗಿ ಹೋಗಿದ್ದೀನಿ ನಾನು ಎದುರ್ಕೊಂಡು.
ಆರೋಗ್ಯವೇ ಭಾಗ್ಯ. ಆರೋಗ್ಯ ಚೆನ್ನಾಗಿರ್ಬೇಕು, ಆರೋಗ್ಯವೇ ಭಾಗ್ಯ.
ಆರೋಗ್ಯವೇ ಆರೋಗ್ಯವೇ
ಭಾಗ್ಯ.
ಆರೋಗ್ಯ ಭಾಗ್ಯ ಅಂತ ಅಂತೀಯ. ನಿಮ್ಮ ಅಮ್ಮ ನಮ್ಗಿಲ್ಲಿ ದಿಗ್ಲು ಎತ್ಕೊಂಡ್ ಬಂದೆ ಸಾಯ್ತೀಯ ಸಾಯ್ತೀಯ ಅಂದು, ಅದೇಂಗ್ ಭಾಗ್ಯ ಬರ್ತದೆ?
ನೋಡಪ್ಪ
ಅಪ್ಪಗ ನಾನು ತುಣ್ಣೆ ಯಾವಾಗಲೂ ಎದುರಿಸ್ತೀರ ಸ್ವಾಮಿ ನೀನು. ನೀನ್ ಫೋನ್ ಮಾಡಕ್ ಹಿಡಿದ ಮೇಲೆ ನಾನು ಇದು 14 ಕೆಜಿ ಹೊಟ್ಟೆ ಬಂದೈತೆ.
ನರಸಿಂಹರಾಜು, ನರಸಿಂಹರಾಜು
ಏನ್ ಸ್ವಾಮಿ?
ನೋಡಪ್ಪ, ಆರೋಗ್ಯ ಎಲ್ಲರಿಗೂ ಚೆನ್ನಾಗಿರ್ಬೇಕು. ನನ್ನಂಗೆ
ಹಾ.
ಆರೋಗ್ಯ
ನಿಮ್ಮ ತುಲ್ಲಿ ಬಿಡ್ತೇವೆ ಹೌದಾ? ನಿಮ್ಮ ತುಲ್ಲಿನ ಸ್ವಾಮಿನ ಸುಮ್ಮನೆ
ಯಾಕಪ್ಪ?
ಮತ್ತೆ ಯಾಕೆ ಎಲ್ಲ ನನಗೆ ಬಿಡೋದು, ಊಸ್ ಬಿಡೋದು, ಸತ್ತೋಗ್ತೀಯ ನೀನು, ಆರಾಮ ಮಾಡ್ಕ, ಡೇಟ್ ಮುಂದೆ ಹಾಕಿದ್ದೀನಿ. ಈಗ ಕೆನಗಪ್ಪ ನೀನೇ ಬರ್ತಿದ್ದೆ ಹಳೆ ಬರೋಣ.
ನೋಡಪ್ಪ, ಏಯ್ ಅವೆಲ್ಲ ಬಿಡು ನೀನು.
ಹಾ,
ಈಗ ನಿನ್ಗೆ ಇವತ್ತು ನಿನ್ನೆ ಸಾಯಂಕಾಲ ಮರಣ ಆಗ್ಬೇಕಾಯ್ತು ರಾತ್ರಿ 8:30ಗೆ. ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಆಗ್ಬೇಕಾಯ್ತು ನಿನ್ಗೆ.
ನಿಮ್ಮ ತುಲ್ಲಾಗ ಆಗ್ಬೇಕಾಯ್ತು ಮರಣ. ನೋಡ್ರಿ, ಹಾರ್ಟ್ ಅಟ್ಯಾಕ್ ಆಗ್ಬೇಕಾಯ್ತಂತೆ. ಹಾ
ಹ್ಞೂ, ಮುಂದಿನ ತಿಂಗಳು
ಹಾ, ಮುಂದಿನ ತಿಂಗಳು ನಿಮ್ಮ ಅಮ್ಮನ್ ಕೆಂಗಿಸ್ತಾರೆ
ಮುಂದಿನ ತಿಂಗಳು 20ನೇ ತಾರೀಕೊಳಗೆ ನಿನಗೆ ಆಕ್ಸಿಡೆಂಟ್ ಆಗುತ್ತೆ. ನಿನ್ನ ತಲೆ ಎಲ್ಲ ಒಡೆದೋಗಿ ಕೈ ಕಾಲೆಲ್ಲ ಮುರಿದೋಗಿ ನೀನು ಅಲ್ಲೇ ಸ್ಥಳದಲ್ಲೇ ಸಾವನ್ನಪ್ತೀಯ.
ನೋಡ್ರಿ. ಈಗ ನಮ್ಮ ಕಾರಾಗ ಹೋಗ್ತಾ ಇರ್ತೀವಿ. ಈಗ ಮುಂದೆ ಬಿಟ್ಟು ಕಾಲ್ ಮಾಡೋದ್ ನೋಡ್ರಿ, ಇಲ್ಲಿ 3 ತಿಂಗಳೊಳಗೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ತೀನಿ ನಾನು.
ಏ 3 ತಿಂಗಳಾಗಲ್ಲ, ಮುಂದಿನ ತಿಂಗಳು.
ಯಾರೋ ಗಂಟೆ ಬೇರೆ ಅಲ್ಲಾಡ್ತಾ ಐತೆ, ಯಾಕೋ ಸತ್ಯ ಅನ್ನೋ ಕಾಣುತ್ತೆ.
ಆ
ಯಾರೋ ಗಂಟೆ ಬೇರೆ ಅಲ್ಲಾಡ್ತೈತೆ ಸ್ವಾಮಿ, ಯಾರೋ ಸತ್ಯ ಅನ್ನೋ ಕಾಣುತ್ತೆ.
ಹೂನಪ್ಪ, ಸತ್ಯ ಸತ್ಯ ಸತ್ಯ.
ನೀವು ಹೇಳಿದ ಮಾತು ಒಂದೆರಡು ಕಾರ್ ನಿಲ್ಲಿಸಿ ಹೋದ್ರಿ ನಮ್ಮಲ್ಲಿ ನಿಧಾನಕ್ಕೆ ನಾನು ಒಂದಿಷ್ಟು ಸ್ವಾಮಿ ಮಾಡಿವ್ರಿ.
ಹಲೋ,
ಹಲೋ,
ಇದು ಸತ್ಯ ಸತ್ಯ ಸತ್ಯ. ಮುಂದಿನ ತಿಂಗಳು 20ನೇ ತಾರೀಕಿಗೆ ನಿನ್ಗೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ತೀಯ.
ನೋಡಿ ಸ್ವಾಮಿ ಪ್ರವೀಣ ಕೇಳ್ರಿ ಅದೇನು. ಹಲೋ ಹಲೋ
ಹಲೋ
ಹಲೋ,
ನರಸಿಂಹರಾಜು,
ಅರೆ ಅವ್ರ ಸ್ನೇಹಿತರು ಚೆನ್ನಾಗಿ ಮಾತಾಡ್ತೀರ ಕಣಪ್ಪ ಅವ್ರ ಜೊತೆಗೆ.
ಅಣ್ಣ ದಯವಿಟ್ಟು ನಾವು ಅವ್ರ ಜೊತೆ ಎಲ್ಲ ಬೇರೆಯವ್ರ ಜೊತೆ ಮಾತಾಡಲ್ಲ. ಭಕ್ತಾದಿ ಅವ್ನು ನನ್ನ ಭಕ್ತಾದಿ ಕೊಡಿ.
ನಾವು ನಿಮ್ ಫ್ಯಾನ್ ಆಗ್ಬಿಟ್ಟಿದ್ವಿ ಕಣ್ರಿ, ಕೇಳೋದ್ ಹೇಳಿ.
ಓ ಹೌದಾ
ಹೌದಪ್ಪ.
ಅಣ್ಣ? ಅವ್ರು ನೋಡೋಣ, ಲಲ್ಲಿ ಅವ್ರನ್ನೆಲ್ಲ ಮಡಿಕೊಂಡು, ಪಾರ್ವತಮ್ಮನೆಲ್ಲ ಮಡಿಕೊಂಡು ಅವ್ರ ಬಾಳೆಲ್ಲ ಹಾಳು ಮಾಡೋಣ ರತ್ನ ಮುಂದೆಲ್ಲ.
ಕೊಡ್ರಿ ನಿಮ್ಗೆ ಸೂರ್ಯ ಒಂದ್ ತಾಯಿನ. ಯಾಕೆ ಸ್ವಾಮಿ ನಮ್ಗೆ ಇಷ್ಟೆಲ್ಲ ಜನಗಳು ನೋಡಿ ಕಾರ ಹೋಗ್ತಾ ಇದ್ವಿ ನಾವು, ಇಲ್ಲಿ ಅಪ್ಸಿ ಹಾಕಿದ್ವಿ ಇವಾಗ.
ನೋಡಪ್ಪ, ನೀನ್ ಅಪ್ಸಿಯಲ್ಲೇ ಆಗಿರು.
ಅಪ್ಸಿ ಹಾಕಿರೋ ನೀವು ಅದನ್ನೆಲ್ಲ ಹೇಳ್ಕೊಂಡು ನಮ್ಮ ಮಾನ ಮರ್ಯಾದೆ ಎಲೆಕ್ಷನ್ ನಿಲ್ಬೇಕು ಅಂತ ಇದ್ದೀನಿ ನಾನು.
ಅಲ್ಲ, ಆ ಲಕ್ಷ್ಮಮ್ಮನ್ ಗಂಡ್ಸತ್ ಮುಂಡೆ.
ಹಾ, ಯಾರ ಮನೆ ಬಾಗ್ಲಿಗೆ ಹೋದ್ರು ಇದನ್ನ ನೀನೇ ಮಾತಾಡೋದು ಅಂತ ಕೊಡ್ತಾರೆ ಓಟ್ ಕೇಳಕ್ ಹೋದ್ರೆ.
ನರಸಿಂಹರಾಜು,
ನರಸಿಂಹರಾಜು ನಾನು ಪುಣ್ಯ ಕೈ ನೀನು.
ಏಯ್ ನರಸಿಂಹರಾಜು, ಹಲೋ
ಹಲೋ,
ನೋಡಪ್ಪ, ನೀನು ಆ ಗಂಡ್ಸತ್ ಮುಂಡೆ ಲಕ್ಷ್ಮಮ್ಮಂತ ದುಡ್ಡಿಸ್ಕೊಂಬಂದು ಜೀವನ ಮಾಡಿದ್ರೆ ಸತ್ಯ.
ಹಾ ಆಯ್ತಾ, ನಮ್ಮ ಅಣ್ಣ ಕೈ ಕೊಡ್ತೀವಿ ನೋಡಿ.
ಹಾ ಕೊಡಿ. ಹಲೋ.
ಹಲೋ ಹಲೋ,
ಹಲೋ, ಅಲ್ಲೆಲ್ಲ ತುಮಕೂರು ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತಲ್ಲ
ಏನ್ ಹೇಳಿ?
ಇವಾಗ.
ಹಾ
ಫೋನ್ ನಾನು TV9 ನೋಡ್ತಾ ಇದ್ದೆ.
ಇವಾಗಲ್ಲ TV9 ಅಲ್ಲಿ ಇದು ಚಿಕ್ಕಮಂಗ್ಳೂರ್ ಹತ್ರ ಆಕ್ಸಿಡೆಂಟ್ ಆಗಿರೋದು ಸರ್. ಈ ಅದೇನೋ ರಸ್ತೆ ಗುಂಡಿ ಬಿದ್ದು CT Ravi ಒಂದ್ ಹೆಣ್ಮಗ ಬೈತಾ ಐತೆ. ನೀವ್ ಯಾರು ಹೇಳಿ?
ಅಲ್ಲ ಅದಲ್ಲ ಅಂದ್ರೆ ಭೀಮಸಂದ್ರದ ಹತ್ರ ತುಮಕೂರು ಹತ್ರ ಆಗಿದೆ, ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ ಅಂದ್ರು.
ಹಾ, ಇಲ್ಲ, TV9 ನೋಡ್ತಾ ಇದ್ದೀನಿ ನಾನು.
ನಾನು ನಿಮ್ಗೆ ನಾನು ಅದೆಲ್ಲ ನೋಡ್ತೀನಿ. ನಾನು TV5
TV5 ಅಂದ್ರೆ
TV5 ಅಂತ ಬರುತ್ತೆ ಅದು ಚಾನಲ್ನೇ.
ಹಾ
ಅದರಲ್ಲಿ ತುಮಕೂರು ಸಮೀಪ ಭೀಮಸಂದ್ರ ಸಮೀಪದ ತುಮಕೂರು ಜಿಲ್ಲೆ ಭೀಮಸಂದ್ರ ಸಮೀಪ ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ.
ಹಾ ಹಾ.
ನಾನೆಲ್ಲ ನಿಮ್ಗೇನ ಸತ್ತೋದ್ರನು ಅಂತ ಹೇಳಿ ಫೋನ್ ಮಾಡಿದೆ ಅಂದ್ರೆ ನಾನ್ ಲಲ್ಲಿ.
ಅಯ್ಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾ ತುಣ್ಣಾಕ ನಿನ್ ತಾಯಿನ ಹಾಕ್ಯ, ನಿಮ್ಮ ಅವ್ವ ಎಷ್ಟು ಜನ ಕುಡ್ಸ್ಕೊಂಡಿದ್ದಲ್ಲ ಸುಳ್ಳು ಮುಂದೆ ನಾನೇ ತಗೋಗಲ್ಲ ನಿಮ್ ತಾಯಿನ ಹಾಕ್ಯ. ಈಗ ಮಾತಾಡ್ತಾ ಇರೋದು ನಾನೇ.
ಅಲ್ಲ ಮತ್ತೀಗ ನಾನು ನೀವೇನೋ ಸತ್ತೋದ್ರನು ಏನಾನ ಆಗಿ ಅಂತೇಳಿ ಮಾಡ್ದೆ ಅಂದ್ರೆ.
ಅಯ್ಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾ ತುಣ್ಣಾಕ ಎಷ್ಟು ಸುಳ್ಳೆ ಮುಂದೆ ನಿನ್ ತಾಯಿನ ಹಾಕ್ಯ ನೀನು.
ಅಲ್ಲ ನಿಮ್ಗೇನು ಆಗಿಲ್ಲ ತಾನೇ?
ಓಯ್, ನಾನೇ ಮಾತಾಡ್ತಾ ಇರೋದು, ನನಗ್ಯಾಕೆ ನಿಮ್ಮ ಅವ್ವನ್ ತೆಗ್ಸ್ಕೊಳಕ್ ಆಗ್ತದೆ? ನಿನ್ ತಾಯಿನ ಹೋಗಿ ನಿಮ್ಮ ಅಮ್ಮನ್ ನೆಗ್ಸಿ ಎಲ್ಲನ.
ಅಲ್ಲ ನಿಮ್ಗೆ ನಾನು ತುಮಕೂರು ಜಿಲ್ಲೆ ಆಕ್ಸಿಡೆಂಟ್ ಆಗಿದೆ ಅಂದ್ರಲ್ಲ, ಅದಕ್ಕೆ ನಿಮ್ಗೇನು ಆಕ್ಸಿಡೆಂಟ್ ಆಗಿ ಸತ್ತೋದ್ರನು ಅಂತ ನಂಗೆ ತುಂಬಾ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು ಅಂದ್ರೆ.
ಆ
ನನ್ಗೆ ನಿಮ್ಗೇನ ಸತ್ತೋದ್ರನು ಅಂತ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು.
ನನಗೆ ರೈಸ್ BP rice ಮಾಡ್ಬೇಡ ನೀನ್ ತಾಯಿನ ಹಾಕ್ಯ, ನನಗೆ ಏನೋ ತಲೆಗತ್ತಿರ ಅದೇ ಇಲ್ಲ.
ನೋಡು, ನಾನು ಕೈಯ ಕಾಲ ಮುರಿದೋಗ್ಬಿಡ್ಲಿ ಬೇಕಾದ್ರೆ ನಿನ್ಗೆ ನೋಡ್ಕೊಂತೀನಿ. ನೀನ್ ಹೊಟ್ಟೆ ಮೇಲೆ ಬಸ್ ಹತ್ಬಿಟ್ಟು ಈಗ ನಿನ್ ಕಳ್ಳೆಲ್ಲ ಈಚೆಗೆ ಬಂದು ನೀನ್ ಸತ್ತೋಗ್ಬಿಟ್ರೆ.
ನಿಮ್ಮ ಅವ್ವನ್ ತೆಂಗಿಸ್ಬಿಟ್ರೆ ನಿನ್ ತಾಯಿನ ಹಾಕ್ಯಾಯ, ನಿಮ್ಮ ಅವ್ವನ್ ತುಲ್ಲಿಗ್ ನಾನು ಊಟ ಮಾಡಕ್ ಬಿಡವಲ್ಲ ನಿನ್ ತಾಯಿನ ಹಾಕ್ಯಾನಿ.
ಅಲ್ಲ ನೀವು ಈಗ ಹಿಂಗ್ ಹೋಗ್ತಾ ಇರ್ತೀರ, ಬಸ್ ಬಂದ ಹೊಡಿತಾನೆ ಕೆಳಗೆ ಬೀಳಿ ಬುಲ್ಟೆ ಮೇಲೆ ಟೈರ್ ಹತ್ಬಿಡ್ದು ಮಿಡ್ಲೆಲ್ಲ ಈಚೆಗೆ ಬಂದ್ಬಿಟ್ರೆ,
ನೀರ್ ಕೊಡು ಮಗ, ಒಂದಿವ್ಸ ನೀರ್ ಕೊಡು. ನಿಮ್ಮ ಅವ್ವನ್ ತುಲ್ಲಿಚ್ಚಿ ಬಂದ್ಬಿಟ್ರೆ.
ಅದಕ್ಕೆ ಸತ್ತೋಗ್ಬಿಟ್ರೆ.